ಅದಕ್ಕೆ ಹೇಳ್ಯಾರ ಹಿರಿಯರ, ಅಡವ್ಯಾಗ ಅಡಿಕೆ ಹೊಡಿಬಾರ್ದಂತ, ಮುದುಕರಿಗೆ ಮದುವೆ ಮಾಡಬಾರ್ದಂತ.
ಏನಂತ?
ಯಾಕೆ ಹೇಳ?
ಚೊ ಏ ಅಪ್ಪಿ, ಯಾಕೆ ಹೇಳ?
ಯಾಕೆ ಹೇಳ? ಅಡವ್ಯಾಗ ಅಡಿಕೆ ಹೊಡೆದ್ರ ಅಡವಿ ಪಾಲು, ಮುದುಕಗ್ ಮದುವೆ ಮಾಡಿದ್ರಿ ಇಲ್ಲದವಲ್ಲ ಈ ಹುಡುಗರ ಪಾಲ.
ನೀನು ನೀನು ನಿಮ್ಮ ತಂಗ್ಯಾರ ನೀವ್ರ ಅಂದ್ರ ಕಾಕಾಗ ಇವ್ರಿಬ್ರು ಪ್ರಿಯನ.
ನಮ್ ಹ್ಮ್
ಏನ್ ಆಪರು ಕಾಕಾ ನಿಂದ ಬೇರಪ್ಪಾಜ ನಿನಗ ಹೊಲದ ನೀವು ಅತ್ತ ಒಂದ್ ತೊಂದ್ರೆ ಎರಡು ಪ್ರೀ, ಯಾರಿಗುಂಟು ಯಾರಿಗಿಲ್ಲ ಶಾದಿ ಭಾಗ್ಯ.
ಅಲ್ಲ, ಒಂದೇದ ನಿಮಗ್ ಸಂಸಾರ ಕರೆಕ್ಟ್ ಮಾಡಕ್ಕಾಗುಲ್ಲ, ಇನ್ನ ಮೂರ್ ಮೂರು
ಅಪ್ಪಿ ಹಾಲಿಲ್ಲ ಅಂದ್ರು ಬಿಡುದಿಲ್ಲ ನಾವು ಮಕ್ಳು, ಜಗ್ಗ್ಯಾಡ್ಯಾರ ಕೈ ಬಿಡ್ತೀವಿ.
ಏನ್ ಮಾಡ್ತೀರಿ? ಯಾರ್ ಹಿರಿಯರ ಅಡವ್ಯಾಗ ಅಡಿಕೆ ಹೊಡಿಬಾರ್ದಂತ, ಮುದುಕರಿಗೆ ಮದುವೆ ಮಾಡಬಾರ್ದಂತ.
ಏನಂತ?
ಯಾಕೆ ಹೇಳ?
ಚೊ ಏ ಅಪ್ಪಿ, ಯಾಕೆ ಹೇಳ?
ಯಾಕೆ ಹೇಳ? ಅಡವ್ಯಾಗ ಅಡಿಕೆ ಹೊಡೆದ್ರ ಅಡವಿ ಪಾಲು, ಮುದುಕಗ್ ಮದುವೆ ಮಾಡಿದ್ರಿ ಇಲ್ಲದವಲ್ಲ ಈ ಹುಡುಗರ ಪಾಲ.
ಚಲೋ ಅಲ್ಲ ಮತ್ತ ಕಾಕನ್ಲಿಂದ ಹತ್ತು ಮಂದಿ ಬದುಕ್ತಾರ ಹಿಂದ.
ಮತ್
ತ್ಯಾಗ ಮಾಡ್ತಿ ಕಾಕ, ಇಂಥ ತ್ಯಾಗ ನಾ ಎಲ್ಲಿ ನೋಡಿಲ್ಲ. ಹತ್ತತ್ತು ಮಂದಿಗೆ ಬಿಟ್ಟಿ ಇವನ್ನ.
ಐ
ಬರ್ಲಿ ಜೋರ ಚಪ್ಪಾಳೆ. ಇವತ್ಲಿಂದ ನೀ
ಹಾ ಹೇಳ
ಕೈ ಏನ ಸಿಕ್ಕೊಂಡೈತಿ, ಯಾರದ
ನೋಡ, ಏನ್ ಕೊಡ್ಸಿ ನೀ ನನಗ?
ಏನ್ ಕೊಡ್ಸೀನಿ ಅಪ್ಪಿ?
ಇದೊಂದ್ ತಾಳಿ ಚೈನ್ ಬಿಟ್ರ ಹ
ಅದ ನಂದ ಅಲ್ಲ, ಅಲ್ಲಿ ಕುಂತ ನೋಡ ಮಾವ ಅವಂದದ. ಮಂದಿ ಹೊಲ ಕಾಲಿಡು ಮಗ ಅಲ್ಲ.
ಎಲ್ಲ ಮಾಡೋದ್ ಮಾಡಿರ್ತೀರಿ, ಮತ್ ಮೈ ಮ್ಯಾಲ್ ಬಂದಾಗ ಹೋಯ್
ಏಯ್ ನಮ್ಮ ಹೊಲ್ದಾಗ ಆಟ ಬಿತ್ತೋರ್ ನಾವು, ಮಂದಿ ಹೊಲ ಕಾಲ್ ಸದೇ ಕೊಡುದಿಲ್ಲ ನಾವು. ಅದ ಏನಿದ್ರು ಕಾಕನ ಸೊತ್ತು, ಶ್ರೀಶೈಲ್ ಕಾಕಂದದ, ನಂದಲ್ಲ ಅದು.
ನೋಡು, ಒತ್ತಿ ಹಾಕಿದ್ರ ಮಾಡ್ತಿಲ್ಲ.
ಖರೀದಿ ಕೊಟ್ರ ಆಟ ಹಿಡಿಯೋರು ನಾವು, ಬಡ್ಡ್ಯಾಗ ಮಾಡೋ ಮಕ್ಕಳಲ್ಲ ನಾವು. Thank you so much ಕಾಕ. ಚಿಗೋ ಬಂದಾಳ, ಒಬ್ಬನೇ ಬಂದಿ ಚಿಗೋ ಅದೇನವ?
ಅದಾಳ ಹೋಗಲ್ಲಿ, ನಮ್ ನಮ್ಮಕ್ಕ ಹೌದು.
ಎಲ್ಲಿ ಅದಾರ ಅನ್ನೋದು ಗೊತ್ತಿಲ್ಲ, ಎಲ್ಲಿ ಅದಾರ ಅನ್ನೋದು ಗೊತ್ತಿಲ್ಲ. ಕಲಾಸ್ ಚಿಗವ್ ಬಂದಿದ್ರೆ ದಯವಿಟ್ಟು ತಪ್ಪು ತಿಳ್ಕೊಬೇಡವ. ನಾಳೆ ಮುಂಜಾನೆ ಕರ್ಕೊಂಡು ಹೋಗು.
ಹಾಯ್
ಹ ಮತ್ ಮಾ ಒಂದಿಲ್ಲಿ
ಎದಕ್ಕ ಎದಕ್ ಬರ್ಬೇಕು?
ನಮ್ಮಕ್ಕ ಕಬ್ಬನ ಕಳೆ ತೆಗಿಯಲ್ಲ.
ಹಾ
ನಮ್ಮಕ್ಕ ನಮ್ಮಕ್ಕ
ಬಡ ಬಡ ಮಾತಾಡ್ಲಿಲ್ಲ ಅಂದ್ರೆ ನನ್ನ ಬಿ ಪಿ ಹೆಚ್ಚಾತಂದ್ರ ತೌಡ್ ತೆಗೆದ್ ಬಿಡವನ.
ಹಂಗಲ್ಲ,
ಹಾ ಏ ನವ್ನ ಕಿವಿ ಮಾತು ಹೇಳಿ ಹೇಳಿ ಮನಿ ಮೂರ್ ಮಾಡ್ರಿ.
ನಮ್ಮಕ್ಕ ಕಬ್ಬನ ತೆಗಿಯಲ್ಲ, ನಮ್ಮಕ್ಕ ಕಬ್ಬು ತುಳಿಯಲ್ಲ.
ನಮ್ಮ ಅಕ್ಕ ಕಬ್ಬು ತುಳಿಯಂಗಿಲ್ಲ,
ನಿನ್ ನಿಮ್ಮ ಅಕ್ಕನ ಕಬ್ಬು ತುಳಿಯಕ್ ಯಾವ ಬಾ ಅಂದನ? ನಮ್ಮ ಕಾಕ ಹೊಲಕ್ಕ ಕಬ್ಬು ತುಳಿಯಕ್ ಹೋದಾಗ ಬರೀ ನೀರ್ ತಗೊಂಬ ಅಂತ ಹೇಳಿ ಇಬ್ರು ಕೂಡಿ ಬೇವಿನ ಗಿಡದ ಬುಡಕ ಕುಂದಿರ್ತಾರ.
ಹಂಗೆಲ್ಲ ಮಾಡಂಗಿಲ್ಲ ನಮ್ಮ ಅಕ್ಕ. ಹಾ,
ಹ್ಮ್ ಈಕಿ ನೀರ್ ತುಂಬಿ ಕೊಡುದೇನು, ಅವ ಗಳಗಳ ಕುಡಿದೇನು. ಹಳ್ಳಿ ಏರ್ಕಿ ಬಿಸಿಲು, ಮಾವಾರ ಬಿಸಿಲು ಬಾಳ ಐತಂತ ಈಕಿ ಮುಟ್ ನೀ ಅಟ್ಟ ಬರಿಗಾಟಿಯೋ ಮುಟ್ಟಿದ್ರ ಸಾಕಾಗ ಹಿಂಗ ಬರ್ತಾನ.
ಹಂಗ ಹಂಗಲ್ಲ ಅದ
ಬೇಕಾದಾಗ ಮಾವ, ಬೇಕಾದಾಗ ಮಾವ,
ಹಿಡ್ದು ನಿಮಗ
ಬೇಕಾದಾಗ ಮಾವ,
ಆಯ್ ನಮ್ ತಂಗಿನ ಮಾತಾಡು.
ಬೇಕಾದಾಗ ಮಾವ.
ನಮ್ಮ ಅಕ್ಕನ ಎತ್ತಿ ತೋರ್ಸ ಹೋದ ಹೌದಾ ಹುಲಿಯ ಅಂತಿ ನಿಮಗ.
ಅಪಿ ಅಪಿ ತಡಿ, ನಾ ಏನಾರ ನಿನ್ನ ಎತ್ತಲಿಲ್ಲ ಅಂದ್ರ ಈ ಬೆನಾಳಿಗೆ ಮಗನ
ಹಾ,
ಹಾ, ಒಪ್ಕೊಳ್ಳೋಣ. ಹಾ, ಓಕೆ.
ಎತ್ತಿ ತೋರ್ಸಿದ್ನಿ ಅಂದ್ರ ನೀ ನಮ್ಮ ಬೆನಾಳ್ ಇಡೇ ಊರಿಗೆ ಸೊಸಿ ಆಗ್ಬೇಕ್ ಮತ್ತ.
ಯಾಕ ಅಟ್ ಟೆನ್ಷನ್ ತಗೋಬೇಡ, ಅವ್ರಿಗೆ ಆಗಂಗಿಲ್ಲ. ಸುಮ್ ಹೂ ಅನ್, ಹೂ ಅನ್ನ.
ಹ್ಮ್
ನಮ್ ತಂಗಿ ಹೂ ಅಂತ ಬ್ಯಾಡ ಅವಿ.
ಆ, ನಾ ಈಗ ಎತ್ತಿ ತೋರ್ಸಿದ್ನಿ ಅಂದ್ರೆ ನೀ ಇಡೇ ಊರಿಗೆ ಸೊಸಿ ಹಾಕ್ಯಾ?
ಅವಿ ಹೆಂಗ್ ಮಾಡೋಣ?
ಎತ್ತದಾಗಂಗಿಲ್ಲ, ಸುಮ್ ಹೂ ಅನ್,
ಅವಂಗ ಆಗುಲ್ಲ. ಹಾ, ಹ್ಞೂ, ಹಾ.
ಓಕೆ ಅಣ್ಣ, ನಾ ಎತ್ತಿ ತೋರಿಸ್ತೀನಿ ರೀ, ಇಡೇ ಊರಿಗೆ ಸೊಸಿ ಆಗ್ಬೇಕು. ಮುಂಜಾನೆ ಫಸ್ಟ್ ಸಿರಿಸಲ ಕಾಕನ್ ಮನಿಗೆ ಹೋಗ್ಬೇಕು. ಹೋಗಿ ಶಾವ್ಗೆ ಬಸ್ತು ಅವ ಗುಣಿಸಿ ಗಾಬು ಗೋಬು ಗೋಬಾಕ್ ಗಾಬು ಗೋಬು ಗೋಬಾಕ್.
ಸುಮ್ ಹೂ ಅನ್.
ನೀ ಹಂಗ ಮಾಡಿದೆ ಅಂದ್ರ ಹಾಲ್ಟ್ ಆಗ್ಯ ಸಾವ್ತಾನ.
ಯಾ ಅಕ್ಕ, ನೀನು ಟೆನ್ಷನ್ ಮಾಡ್ಕೋಬೇಡ, ಆಗಂಗಿಲ್ಲ ಅವ್ರ ಕೈಲೆ. ಸುಮ್ ಹೂ ಅನ್ನ.
ಹಾ, ಎತ್ತಿ ತೋರಿಸ್ಲೇಣ? ನಾ ಎತ್ತಲಿಲ್ಲ ಅಂದ್ರೆ ನಮ್ಮ ವಿಷ್ಣು ಎತ್ತನ. Thank you. ಕೇಳಿ ಮತ್ತೊಂದು ಸೊಗಸಾದ ಗೀತೆ. ಲವ್ ಆತು ಮೊನ್ನಿ ಯಾಕಿ ಮದುವೆ ಆಗಿಂದ ಮುಂದ್ ಕೆಲ್ಸ ನಂದೇನೈತೆ ಅಲ್ಲಿ? ಏನೋ ಈ ವರ್ಷ ಜಾತ್ರೆಗೆ ಆನಿ ಮರಿ ಕರ್ಸಿರಿ ಏನ? ಬೀರಪ್ಪಜನ್ ಹೊರ ಜಂಬೂ ಸವಾರಿ ಆಗೈತೆ ಅಲ್ಲಿದೆ. ಹಾ, ನಿನಗ್ ಬೇಕಾಳ, ನಿನಗೆ ಇಂಥವ ಬೇಕು ಪ್ರಕಾಶ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ತಂಡದ ಎಲ್ಲ ಗಾಯಕಿ ಗಾಯಕರಿಗೆ ನಮ್ಮ.